ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ನಿಮ್ಮ ಮನೆಯ ಹೆಣ್ಣು ಮಗಳಿಗೆ ಈ ಒಂದು ವಸ್ತುವನ್ನು ಕೊಡಲೇಬಾರದು, ಯಾಕೆಂದರೆ ವಿನಾಶ ಆಗಬಹುದು. ಸ್ತ್ರೀಯರು ನಮ್ಮ ಮನೆಯ ಲಕ್ಷ್ಮಿ ಆಗಿರುತ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಹೆಣ್ಣನ್ನು ದೇವಿಯ ಸ್ವರೂಪ ಎಂದು ಹೇಳಲಾಗುತ್ತೆ. ಎಲ್ಲ ತಂದೆಗೂ ಹೆಣ್ಣು ಮಕ್ಕಳು ಎಂದರೆ ಪ್ರಾಣ. ಆದರೆ ಒಂದಲ್ಲ ಒಂದು ದಿನ ಮದುವೆ ಮಾಡಿ ಕಳುಹಿಸಲೇಬೇಕು. ಮಗಳ ಮದುವೆಯಲ್ಲಿ ಕೆಲವು ವಿಷಯಗಳನ್ನು ಮರೆಯಬಹುದು, ಆದರೆ ಕೆಲವು ವಸ್ತುಗಳನ್ನು ಕೊಡಬಾರದೆಂದು ಹಿರಿಯರು ಹೇಳ್ತಾರೆ. ಇನ್ನು ಮಗಳಿಗೆ ವಿಶೇಷವಾದ ಉಡುಗೊರೆಯನ್ನು ಕೊಡುತ್ತಾರೆ. ಅದರಲ್ಲಿ ಗಣೇಶನ ಚಿತ್ರ ಹಾಗೂ ಗಣೇಶನ ವಿಗ್ರಹವನ್ನು ಕೊಡುತ್ತಾರೆ. ಗಣೇಶನನ್ನು ವಿಘ್ನಹರ ಎಂದು ಕರೆಯಲಾಗುತ್ತೆ. ಗಣೇಶ ಎಲ್ಲಿ ಇರುತ್ತಾರೋ ಅಲ್ಲಿ ವಿಘ್ನ ಆಗುವುದಿಲ್ಲ ಎಂದು ಹೇಳಲಾಗುತ್ತೆ. ಗಣೇಶನನ್ನು ಶುಭದ ಪ್ರತೀಕ ಎಂದು ಹೇಳಲಾಗುತ್ತೆ. ಈ ಒಂದು ನಂಬಿಕೆಯಿಂದ ಹೆಣ್ಣು ಮಕ್ಕಳಿಗೆ ಗಣೇಶನ ವಿಗ್ರಹ ಅಥವಾ ಗಣೇಶನ ಚಿತ್ರ ಕೊಡುತ್ತಾರೆ. ಒಂದು ವೇಳೆ ನಿಮ್ಮ ಮಗಳಿಗೆ ಈ ಒಂದು ಉಡುಗೊರೆ ಕೊಡುವ ನಿರ್ಧಾರ ಮಾಡಿದರೆ ಈಗಲೇ ಈ ವಿಚಾರವನ್ನು ತೆಗೆದುಹಾಕಿ. ಯಾಕೆ ಅಂತ ನೋಡೋಣ. ಸಾಮಾನ್ಯವಾಗಿ ಶಾಸ್ತ್ರಗಳ ಅನುಸಾರವಾಗಿ ಹೆಣ್ಣು ಮಕ್ಕಳನ್ನು ಮನೆಯ ಲಕ್ಷ್ಮಿ ಎಂದು ತಿಳಿಸಲಾಗಿದೆ. ತಾಯಿ ಲಕ್ಷ್ಮೀದೇವಿ ಮತ್ತು ಗಣೇಶರನ್ನು ತವರು ಮನೆಯವರು ಏನಾದರೂ ಕೊಟ್ಟರೆ ತವರು ಮನೆಗೆ ದೊಡ್ಡ ಹಾನಿ ಉಂಟಾಗಬಹುದು. ಈ ಒಂದು ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಗಣೇಶನನ್ನು ಕೊಡಬಾರದು. ಕೆಲವು ಜನ ಗೊತ್ತೋ ಗೊತ್ತಿಲ್ಲದೆಯೋ ಗಣೇಶನ ವಿಗ್ರಹ ಕೊಟ್ಟು ಬಿಡುತ್ತಾರೆ. ಈ ಕಾರಣದಿಂದ ಬಡತನವನ್ನು ಅನುಭವಿಸುತ್ತಾ ಇರಬಹುದು. ಈ ರೀತಿ ಆದಾಗ ನೀವು ನಿಮ್ಮ ಮಗಳ ಹತ್ತಿರ ಉಡುಗೊರೆ ರೂಪದಲ್ಲಿ ಗಣೇಶನ ವಿಗ್ರಹ ಅಥವಾ ಚಿತ್ರವನ್ನು ಪಡೆಯಬೇಕು. ಈ ರೀತಿ ಮಾಡುವುದರಿಂದ ನಿಮಗೆ ಶುಭವಾಗುತ್ತದೆ. ಇದರಿಂದ ಧನ ವೃದ್ಧಿಯಾಗುತ್ತದೆ. ನೀವು ಏನಾದರೂ ಹೊಸದಾಗಿ ಗಣೇಶನ ಮೂರ್ತಿಯನ್ನು ಖರೀದಿ ಮಾಡುವ ಮುನ್ನ ಗಣೇಶನ ಸೊಂಡಿಲು ಯಾವ ಭಾಗ ಇರಬೇಕು ಎಂದು ತಿಳಿದುಕೊಳ್ಳಿ. ಯಾಕೆಂದರೆ ಶಾಸ್ತ್ರದ ಪ್ರಕಾರ ಗಣೇಶನ ಸೊಂಡಿಲು ಎಡಭಾಗದಲ್ಲಿ ಇರಬೇಕು. ಗಣೇಶನ ಮೂರ್ತಿ ಬಲಭಾಗ ತರುವುದರಿಂದ ಯಾವುದೇ ತಪ್ಪು ಇಲ್ಲ. ಆದರೆ ಇದರ ಪೂಜಾ ವಿಧಾನ ಬೇರೆ ಬೇರೆ ರೀತಿಯಲ್ಲಿ ಇರುತ್ತದೆ. ನಮ್ಮ ಪೂಜಾ ವಿಧಾನ ಸರಿ ಆಗಿಲ್ಲ ಎಂದರೆ ಇದರಿಂದ ನಮಗೆ ನಷ್ಟ ಆಗಬಹುದು. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.